ನೋಡಿರಿ ಕೆ ಶಿವಕುಮಾರ್ ಡಿ ಕೆ ಶಿವಕುಮಾರ್ ಹೇಳಿದ್ರೆ ನಾವು ಕೊಟ್ಟ ಭಿಕ್ಷೆಯಿಂದ ಎಮ್ ಎಲ್ ಎ ಆಗಿವಿ ನಿಮ್ಗೇನಾದ್ರೆ ದಮ್ಮ ನೈತಿಕತೆ ಗಟ್ಸ್ ಇತ್ತಂದ್ರೆ ನೀವು ಕೊಟ್ಟ ಭಿಕ್ಷೆಯಿಂದ ಆಗಿಲ್ಲ ದಮ್ಮ ಐತೆ ನನ್ನ ಬಳಿ ಇನ್ನೊಮ್ಮೆ ನಾನು ರಾಜೀನಾಮೆ ಕೊಟ್ಟು ಮಾರ್ಚ್ ಆರಿಸ್ಬರ್ತೀನಿ ಯಾರು ಬೇಕಾದ ಕ್ಯಾಂಡಿಡೇಟ್ ಹಾಕುತ್ತೆ ಅವತ್ತೇ ಹೇಳಿಕೆ ಕೊಡಬೇಕಾಗಿತ್ತು ಇನಾತನ ಏನು ಪ್ರತಿಕ್ರಿಯೆ ಕೊಟ್ಟಿಲ್ಲ ಅಂದ್ರೆ ದಮ್ಮು ತಾಕತ್ತು ನೈತಿಕತೆ ಯಾವು ಇಲ್ಲ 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 ಈಗ ಒಂದುವರೆ ವರ್ಷ ನಂತರ ಇವರೆಲ್ಲ ದೇಶದ ರಾಜಕಾರಣ ಮಾಡ್ಲಾಕತ್ತಾರೆ ಈ ಒಂದೂವರೆ ವರ್ಷ ಏನು ಮಾಡಿದ್ರು ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ಅವರು ಈಗ ಯಾಕೆ ದಿವಸ ಮಾಡ್ಲಕತ್ತಾರ ಮೂಡ ಹಗರಣ ಇವತ್ತು ಗಂಭೀರತೆ ತೊಗೊಂಡದ ಇ ಡಿ ಅವರು ಅದ್ರ ಮ್ಯಾಗೆ ಎನ್ಕ್ವೈರಿ ಮಾಡ್ತಾಯಿದ್ದಾರೆ ನಾವು ಇವತ್ತು ವಾಲ್ಮೀಕಿ ಹಗರಣದ ಸಿ ಬಿ ಐದು ಹೈಕೋರ್ಟಿನ ಒಂದು ನಿಗ್ರಹಣಿಯಲ್ಲಿ ಸಿ ಬಿ ಐ ತನಿಖೆ ಆಗ್ಬೇಕಂತ ಮೊನ್ನೆ ಒಂದು ಅರ್ಜಿ ಸಲ್ಲಿಸಿದ್ದೀವಿ ಇವರೆಲ್ಲ ಭ್ರಷ್ಟಾಚಾರಗಳನ್ನು ತೆಗೆದ ಮೇಲೆ ಇಟ್ಟು ದಿವಸ ಇವರು ಇವರು ಎಲ್ಲ ಅಡ್ಜಸ್ಟ್ಮೆಂಟ್ ಇದ್ರು ನಿಮ್ಮದು ನಾವು ಮುಚ್ಚಿಡೋದು ನಮ್ಮದು ನೀವು ಮುಚ್ಚಿಡುವ ಒಂದು ಒಪ್ಪಂದ ಕರಾರಿತ್ತು ಆ ಕರಾರು ಮುರಿದು ಹೋಗಿದೆ ಅದಕ್ಕೆ ಅವರು ದ್ವೇಷ ರಾಜಕಾರಣ ಯಡಿಯೂರಪ್ಪನವರ ಪಾಪ ರಾಜಕೀಯ ನಿವೃತ್ತಿ ಆಗ್ಯಾರ ಯಡಿಯೂರಪ್ಪ ಅವ್ರ ಮ್ಯಾಗೆ ಕ್ರಮ ತಗೊಳಕ್ಕೆ ನೀವು ಇನ್ನು ಮ್ಯಾಗೆ ಹೇಳಿ ಇಂಥ ನಮಗೆ ಕೇಳಿದ್ರಿ ಚಲೋ ಏನಾರ ರಾಜಕಾರಣದಾಗ ಸ್ವಲ್ಪ ಏನಾರು ಮಾನ ಮರ್ಯಾದೆ ಇದ್ದವ್ರದ್ದು ಕೇಳಿರಿ ನೋಡಿ ಹಿಂದೂಗಳ ಮೇಲೆ ಬಾಂಗ್ಲಾದಲ್ಲಿ ಭಾಳ ಗಂಭೀರವಾಗಿ ಆಗ್ತಾ ಇದೆ ನಾವು ಪ್ರಾ ಈ ಇಲ್ಲಿ ದೇಶನಾಗ ಒಂದು ಮಾನವ ಹಕ್ಕು ಆಗುತ್ತೈತು ಅವ್ರೇನು ಕತೆ ಕಲಕತ್ತಾರ ಪ್ರಾ ವಿಶ್ವದ ಒಂದು ಮಾನವ ಹಕ್ಕು ವಿಶ್ವ ವಿಶ್ವಸಂಸ್ಥೆ ಐತಿ ಇವತ್ತು ನಮ್ಮ ಹಿಂದೂಗಳ ಮೇಲೆ ಕ್ರಿಶ್ಚಿಯನ್ರ ಮೇಲೆ ಅಲ್ಪಸಂಖ್ಯಾತರ ಮೇಲೆ ಬಂಗ್ಲಾದಲ್ಲಿ ಏನು ಇದು ಆಗ್ಲಕತ್ತೈತೆ ಅದಕ್ಕೆ ಯಾವುದೇ ರೀತಿ ಇವತ್ತು ಸರ್ಕಾರ ಅಲ್ಲಿದು ಇದು ಆಗ್ತಾ ಇದೆ ಅದಕ್ಕೆ ಬಾಂಗ್ಲಾಕ್ಕೆ ಕೊಂಡೊಡುವಂಥ ಎಲ್ಲ ನೆರವುಗಳನ್ನು ಎಲ್ಲ ಸಹಾಯವನ್ನು ಭಾರತ ಬಂದ್ ಮಾಡಬೇಕಂತ ನಾನು ಆಗ್ರಹ ಮಾಡ್ತೇನೆ ಬರಲಿಲ್ಲ ನಾ ಯಾರಿಗೂ ಭೇಟಿ ಆಗೋದಿಲ್ಲ ಏನೂ ಇಲ್ಲ ಪ್ರವಾಸ ಸರ್ಕಾರದಲ್ಲಿ ಇಂಟೆಲಿಜೆನ್ಸ್ ಇದೆ ಕೇಂದ್ರ ಸರ್ಕಾರದಲ್ಲಿ ಭ್ರಷ್ಟಾಚಾರ ಯಾರ್ಯಾರು ಮಾಡ್ಯಾರ ಯಾರ ಯಾರ್ದು ಮುಖ್ಯಮಂತ್ರಿ ಡುಪ್ಲಿಕೇಟ್ ಸಹಿ ಮಾಡಿ ಅವ್ರ ಅಪ್ಪಣ್ಣ ಜೈಲಿಗೆ ಕಳಿಸರು ಯಾರು ಅನ್ನೋದನ್ನು ಹೈಕಮಾಂಡಿಗೆ ಗೊತ್ತಿದೆ ವಂಶವಾದ ಮತ್ತು ಭ್ರಷ್ಟಾಚಾರ ವಿರುದ್ಧ ಹೇಳಿ ನಮ್ಮ ಪ್ರಧಾನಮಂತ್ರಿಗಳ್ಯಾರ ಅದಕ್ಕೆ ಸಂಪೂರ್ಣ ಬೆಂಬಲ ಇದೆ ನಾ ಪ್ರಧಾನಮಂತ್ರಿಗಳೇ ಆಗ್ರಹ ಮಾಡ್ತೀನಿ ಈ ವಂಶವಾದ ಭ್ರಷ್ಟಾಚಾರದ ವ್ಯಕ್ತಿನ ತಕ್ಷಣ ಕಿತ್ತೊಗೆಬೇಕಂತ ಆದೇಶ ನಾವು ನೋಡಿರಿ ನಮ್ಮ ಇಡೀ ಗು ಇಡೀ ಗುಂಪಿಗೆ ಕರೆದ್ರೆ ಹೋಗ್ತೀನಿ ಎಲ್ಲರೂ ಯತ್ನಾಳ್ ಒಬ್ಬನೇ ಕರೆದು ಒಳಗೆ ಕೂರಿಸಿ ಯತ್ನಾಳಿಗೆ ಮುಂದೆ ಆಸೆ ಹಚ್ಚೀವಿ ಪ್ರಧಾನಮಂತ್ರಿ ಮಾಡ್ತೀವಿ ಅಂತ ಹೇಳಿ ಸುಳ್ಳೆ ಏನಾರು ಹೇಳಿದ್ರು ನಾನು ಕೇಳೋದಿಲ್ಲ ನನಗೇನು ಅಧ್ಯಕ್ಷ ಆಗೋದು ಮುಖ್ಯಮಂತ್ರಿ ಆಗೋ ಹುಚ್ಚಿಲ್ಲ ಆದರೆ ಪಕ್ಷಕ್ಕೆ ಒಳ್ಳೆಯದಾಗ್ದು ಏ ಎಲ್ಲ ನಾವು ಆಕ್ಷನ್ ತೊಗೋತೀವಿ ಅಂದ್ರೆ ಅವ್ರಿಗೆ ಅಧಿಕಾರ ಐತೆ ಅವ್ರು ಮಾಡ್ಬೋದು ಕರ್ಕೊಂಡು ಬರ್ತಾರೆ ನೋಡಿರಿ ನಾವು ನೋಡಿ ಕರ್ಕೊಂಡು ಬರಲಿ ಸೋಮಣ್ಣ ಕರ್ಕೊಂಡು ಏನು ಸೋಮಣ್ಣ ಅವ್ರು ಬಂದರೂ ಈ ಕ ಉತ್ತರ ಕರ್ನಾಟಕ ನಮ್ಮದು ಬೇಕೇ ಅಲ್ಲ ಸಹಾಯ ಏನು ವಿಜೇಂದ್ರ ಮೇಲೆ ಸೋಮಣ್ಣ ಮಾಡ್ತಾರೇನು ಸೋಮಣ್ಣನ ಕೆಡವರಾಗಿ ಇಡೀ ಅಪ್ಪ ಮಕ್ಕಳೇ ಎಷ್ಟು ದುಡ್ಡು ಕಲಿಸ್ಯಾರ ಅವ್ರಿಗೆ ಸೋಮಣ್ಣವ್ರು ಹೇಳ್ಯಾರಲ್ಲ ಅವ್ರಿಗೆ ಕೇಳ್ರಿ ನೀವು ನಿಮ್ಮನ್ನು ತುಮಕೂರು ಲೋಕಸಭಾದಾಗ ಸೋಲಿಸಲಿಕ್ಕೆ ಎಷ್ಟು ದುಡ್ಡನ್ನು ವಿಜೇಂದ್ರ ಯಡಿಯೂರಪ್ಪ ಕೊಟ್ಟು ಕಳ್ಸಿದ್ರು ಅನ್ನೋಂಥದ್ದನ್ನು ಸೋಮಣ್ಣವರೇ ಹೇಳ್ಯಾರ ಅವ್ರಿಗೆ ಇನ್ನೊಮ್ಮೆ ಪುನರುತ್ತಿಸ್ತೀನಿ ಅವ್ರ ಮ್ಯಾಗೆ ನಿಮ್ಮ ಕರ್ಮ ಏನು ನೀವು ಅಧ್ಯಕ್ಷ ಆಗಿ ಬಂದ್ರೆ ತಿಳ್ಕೊ ಅವ್ರ ಮ್ಯಾಗ ಏನು ಕರ್ಮ ತಗೋತಾರೆ ಅದನ್ನು ಆ ಪ್ರಶ್ನೆ ಮಾಡ್ತೀನಿ ಮಾಡಿ ರಾಮಲಿಂಗರೆಡ್ಡಿ ಏ ಯಾವ್ದು ಮಾಡಿರಿ ಏ ಬಿಡ್ರಿ ಯಾವ್ದು ಅಂತ ಅವ್ರ ಅಪ್ಪನಂತ ರ್ಯಾಲಿ ಮಾಡ್ತೀವಿ ಸುಮ್ಕೊಂಡ್ರೆ ನೋಡ್ರಿ ನೋಡ್ರಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ